ತಪ್ಪು ಅಥವಾ ಕಂಡಮ್ ಮಾಡೋದು ಇದನ್ನೆಲ್ಲ ಅವ್ರಿಗೂ ಅಧಿಕಾರ ಇಲ್ಲ. ನಾವು ಅವರನ್ನ ಇದು ಅನಾವಶ್ಯಕವಾಗಿ ಕೇಳ್ತಾ ಇದೆ ಅಂತ ಹೇಳಿ ರಾಜಕೀಯವಾಗಿ ಭಾಷಣ ಮಾಡ್ಬೋದೇ ವಿನ ಅವ್ರ ರೆಜುಲೇಷನ್ ಮಾಡ್ತಕ್ಕಂಥದ್ದನ್ನ ನಾವು ಸಹ ತಪ್ಪು ಅಂತ ಹೇಳೋಕ್ಕಾಗಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಬ್ಬ ಸಾಮಾನ್ಯ ಪ್ರಜೆಗೂ ರೈತನಿಗೂ ಅವರ ಹಕ್ಕನ್ನ ಕೇಳಲಿಕ್ಕೆ ಅಧಿಕಾರ ಇದೆ. ಅಂಥದ್ರಲ್ಲಿ ನಮ್ಮ ರಾಜ್ಯದಲ್ಲಿ 7 ಕೋಟಿ ಜನ ನಮ್ಮನ್ನ 136 ಜನ ಗೆಲ್ಲಿಸಿ ರಾಜ್ಯದಲ್ಲಿ ಸರ್ಕಾರ ಮಾಡಲಿಕ್ಕೆ ಅನುಮತಿ ಕೊಟ್ಟಿದ್ದಾಗ ನಮ್ಮ ರಾಜ್ಯದ ಹಿತ ನಮಗೆ ಮುಖ್ಯನೇ ವಿನ ನಾವು ಬೇರೆ ಪಕ್ಕದ ರಾಜ್ಯಗಳ ಹಿತಕ್ಕಿಂತ ಹೆಚ್ಚಾಗಿ ಮತ್ತು ನ್ಯಾಯ ಬಂದಾಗ, ಕಾನೂನು ಬಂದಾಗ, ಲೀಗಲ್ ಆಸ್ಪೆಕ್ಟ್ ಬಂದಾಗ ನಾವು ಜೊತೆ ಕೂತು ಚರ್ಚೆ ಮಾಡಕ್ಕೆ ರೆಡಿ ಇದ್ದೀವಿ. ಆದರೆ ಹೀಗೆ ಅನಾವಶ್ಯಕವಾದಂಥ ವಿಚಾರವನ್ನು ಅವರು ಕೈಗೆತ್ಕೊಂಡಾಗ ನಾವು ಅದಕ್ಕೇನು ಉತ್ತರ ಹೇಳಲಿಕ್ಕಾಗಲ್ಲ, ಅದಕ್ಕೆ ಕಾಲನೇ ಉತ್ತರ ಕೊಡುತ್ತೆ. ಜೊತೆಗೆ ಒಂದು ಭಾಳ ಶುಭ ಒಂದು ವಿಚಾರ ಅಂದರೆ, ನಾವು ಇವಾಗಲೇ 5,000 ಹೋಗ್ತಿತ್ತು ಮೊನ್ನೆ 11ನೇ ತಾರೀಕು ಅವರು ಬಿಟ್ಟಾಗ. 12ನೇ ತಾರೀಕು ನೀರು ಬಿಡಬೇಕು ಅಂತ ಹೇಳಿದ್ರು. 12ನೇ ತಾರೀಕು ನಾವು ನೀರು ಬಿಡಲಿಕ್ಕೆ ಸಾಧ್ಯ ಆಗಲ್ಲ, ಆಲ್ ಪಾರ್ಟಿ ಮೀಟಿಂಗ್ ಕರಿತೀವಿ, ಅದಾದ್ಮೇಲೆ ತೀರ್ಮಾನ ಮಾಡ್ತೀವಿ ಅಂತ ಹೇಳಿ ನಿನ್ನೆ ಆಲ್ ಪಾರ್ಟಿ ಮೀಟಿಂಗನ್ನು ಕರೆದಿದ್ದು ಮುಖ್ಯಮಂತ್ರಿಯವರ ಅಧ್ಯಕ್ಷತೆಯಲ್ಲಿ, ನೀರಾವರಿ ಸಚಿವರು, ಉಪಮುಖ್ಯಮಂತ್ರಿಗಳು. ನಿನ್ನೆ ಆಲ್ ಪಾರ್ಟಿ ಮೀಟಿಂಗ್ನಲ್ಲಿ ಕನಿಷ್ಠ 7-8 ಸಾವಿರನ ಬಿಟ್ಟು ನಾವು ಅಪೀಲ್ ಹೋಗ್ತಕ್ಕಂಥ ಸೂಕ್ತ ಅನ್ನೋ ಒಂದು ಅಭಿಪ್ರಾಯ ಬಹುತೇಕ ಜನರಲ್ಲಿ ಬಂದಿತ್ತು. ಆದರೆ ನಮ್ಗೆ ಅದೃಷ್ಟವಶಾತು ಮೊನ್ನೆ 20,000 ಹೋಗಿದೆ ಕಬಿನಿಯಿಂದ ಓವರ್ಫ್ಲೋ ಆಗಿ, ನಿನ್ನೆ 13,000ಕ್ಕೆ ಬಂದಿತ್ತು. ಸೊ ಅಂದರೆ ಅವ್ರು ಏನು 11,000 ಫಿಕ್ಸ್ ಮಾಡಿದ್ರು ಅದನ್ನು ನಾವು ಯಾವುದೇ ನಮ್ಮ ಕೊರತೆ ಇರ್ತಕ್ಕಂಥ ಡ್ಯಾಮಿಂದ ಬಿಡುವಂಥ ಪರಿಸ್ಥಿತಿ ನಮಗೆ ಉದ್ಭವ ಆಗಿಲ್ಲ. ಇವತ್ತು ಇನ್ನೂ ಭಾಗಮಂಡಲದಲ್ಲಿ 30,000ಕ್ಕಿಂತ ಹೆಚ್ಚು ಡಿಸ್ಚಾರ್ಜ್ ಆಗ್ತಾ ಇದೆ. ಸೊ ಹಾರಂಗಿನಲ್ಲಿ ಫುಲ್ ಡ್ಯಾಮ್ ಫಿಲಪ್ ಆಗಿ 20,000 ಹೊರಗಡೆ ಬರ್ತಾ ಇದೆ. ಬಹುಶಃ ನಾಳೆ ಸಾಯಂಕಾಲದೊಳಗಡೆ KRSಗೆ 50,000ಕ್ಕೂ ಹೆಚ್ಚು ಕ್ಯೂಸೆಕ್ಸ್ ಬರುವಂಥದ್ದಿದೆ. ಬಂದಾಗ ಬಹುಶಃ ಆಟೋಮೆಟಿಕ್ ಆಗಿ ಅವರಿಗೆ ಏನು 11,000 ಕೇಳಿದರೆ ಅದಕ್ಕಿಂತ ಹೆಚ್ಚು ಹೋಗ್ತಕ್ಕಂಥ ಅವಕಾಶ ಇದೆ. ಒಂದು ವಾರ 10 ದಿವಸದಲ್ಲಿ ಏನಾದ್ರು ಇದೇ ಮಳೆ ಆದರೆ ಅವ್ರು ಕೇಳಿದ ಡಬಲ್ ನೀರು ನಾವು ಹಿಡ್ಕೊಳಕ್ಕಾಗಲ್ಲ, ಹೋಗುತ್ತೆ. ಇಂಥದ್ದನ್ನೆಲ್ಲ ರಾಜಕೀಯ ಪ್ರೇರಿತವಾದಂಥ ಚರ್ಚೆಗಳನ್ನ ತಮಿಳ್ನಾಡವರು ಬಿಡಬೇಕು. ಸೊ ಬೇಕಾದರೆ ಚರ್ಚೆಗೆ ಬರಲಿ, ನಾವು ಚರ್ಚೆಗೆ ರೆಡಿ ಇದ್ದೀವಿ. ಎರಡೂ ರಾಜ್ಯದ ಜನ ಏನು ಬೇರೆಯವರಲ್ಲ, ಎಲ್ಲ ಒಂದೇ ರಾಷ್ಟ್ರದ ಜನ. ಚರ್ಚೆ ಮಾಡಿ ಒಂದು ನ್ಯಾಯಯುತವಾದಂಥ ಒಂದು ತೀರ್ಮಾನಕ್ಕೆ. ಬಟ್ ಕೇಂದ್ರ ಸರ್ಕಾರ ಇದೆಲ್ಲ ಮಾಡ್ಲಿಕ್ಕೆ ಅವಕಾಶ ಇದೆ. ಎರಡು ರಾಜ್ಯದನ್ನ ಕರೆದು ಅವ್ರು ಯಾವಾಗಲೂ ಇಂಥದಕ್ಕೆ ಕೈ ಹಾಕಲ್ಲ. ಮತ್ತು ನಿನ್ನೆ ಕೇಂದ್ರದ ಸಚಿವರು ಒಬ್ಬರೂ ಬಂದಿಲ್ಲ, ಜೋಶಿ ಅವ್ರು ಬಂದಿಲ್ಲ, ಶೋಭಾ ಅವ್ರು ಬಂದಿಲ್ಲ, ಸೋಮಣ್ಣವ್ರು ಬಂದಿಲ್ಲ. ನಮ್ಮ ಸಂಸದರು ಮಂಡ್ಯ ಜಿಲ್ಲೆಯವರು, ಅವರಿಗೆ ವಿಶೇಷವಾಗಿ ಅವರ ಜವಾಬ್ದಾರಿ ಹೆಚ್ಚಿತ್ತು. ಅವರು ಪಾಪ ಅಭಿನಂದನಾ ಸಮಾರಂಭ ಬಾಟ್ನೂಟಕ್ಕೆ ಸೇರಿದ್ದಾರೆ ಪಾಂಡವಪುರದಲ್ಲಿ. ದುರಂತ ಅಲ್ಲ.